ಆ ಕುನ್ನಿ ಕೌರವರು ನನ್ನನ್ನೆದುರಿಸಿ ನಿಲ್ಲುವರೇ, ಗೆಲ್ಲುವರೇ? ಇದು ದುಷ್ಟ ಕಷ್ಟ ನಿಕೃಷ್ಟಾತ್ಮ ದುಷ್ಟ ದುರ್ಯೋಧನಾದಿ ದುಷ್ಟ ಚತುಷ್ಟಯನನ್ನು ಸಂಹರಿಸಿ ಈ ಅಖಂಡ ನವಖಂಡ ಭೂಮಂಡಲಕ್ಕೆ ನಿನಗೆ ಪಟ್ಟ ಕಟ್ಟಿ ದ್ರೌಪದಿಯ ಕಷ್ಟಗಳನ್ನೆಲ್ಲ ಪರಿಹರಿಸುವೆ. ಈಗಲಾದರೂ ನನಗೆ ಅಪ್ಪಣೆಯನ್ನು ಕೊಡು. ಕೀಚಕವಧೆ ನಾಟಕ ಅಂದ್ರೆ ಅದು ವಿರಾಟ ಪರ್ವ. ಅವರು ಮಾರುವೇಷದಲ್ಲಿ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ.
ಹ್ಮ್ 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 ಹ್ಮ್
ಅಜ್ಞಾತವಾಸದಲ್ಲಿ ಅವರು ವೇಷ ಮರೆಸ್ಕೊಂಡು ಹೋಗೋದು
ಹ್ಮ್
ಕೀಚಕ ಸಾಯೋವರೆಗೂ. ಆ ಒಂದು ಕತೆ ಇಟ್ಕೊಂಡು ಒಂದು ನಾಟಕ.
ಹ್ಮ್
ಆ ನಾಟಕ ಬಂದು ಸಂಗೀತ ನೃತ್ಯ ನಾಟಕ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಡ್ಯಾನ್ಸ್ ಮಾಡಬೇಕು, ಯಕ್ಷಗಾನ ಥರ ಅದು.
ಹ್ಮ್ ಹ್ಮ್
ಅದರಲ್ಲಿ ಹೆಂಗೆ ಪಾತ್ರ ಯಾರ್ಯಾರು ಏನು, ಅದರಲ್ಲಿ PC Subrahmanyam ಅಂದ್ಬಿಟ್ಟು ಒಬ್ರು, ಅವ್ರು ಬಂದು ಡ್ಯಾನ್ಸ್ ಡೈರೆಕ್ಟ್ರು, ಡ್ಯಾನ್ಸ್ ಮಾಸ್ಟ್ರು.
ಹ್ಮ್
ಮೊದಲು ಪ್ರಭಾತ್ ಕಲಾವಿದರೊಳಗೆ ಅವರು ಇದ್ರಂತೆ.
ಹ್ಮ್
ಅವರು ITIನಲ್ಲಿ ಇಂಜಿನಿಯರ್ ಆದರು. ಅವ್ರು ಬಂದಾಗ ಅವರು ಹೇಳಿದರು, ಈ ಥರ ಕಲಾವಿದರಲ್ಲಿ ನಾಟಕ ಡ್ಯಾನ್ಸ್ ಅನ್ನೋದು ಇದ್ರೆ ನನಗೆ ಹೇಳಿ ಅಂತ.
ಹ್ಮ್
ಇದರಲ್ಲೂ ಕರೆದ್ರು ಅವ್ರನ್ನ. ಕರೆದ್ಬಿಟ್ಟು ಅಲ್ಲಿ ಆಡಿಷನ್. ನಾನು ಸ್ವಲ್ಪ ದಪ್ಪಗಿದ್ದೆ ಅವಾಗ, ಅಷ್ಟೊತ್ತಿಗೆ ಮೀಸೆ ಗೀಸೆ ಎಲ್ಲ ಬಿಟ್ಟಿದ್ನಲ್ಲ.
ಹ್ಮ್ ಜ್ವರ ಇತ್ತು.
ಇವರೇ ಇಲ್ಲಿ ಇನ್ನೊಬ್ರು ಇದ್ರು ITIನಲ್ಲಿ, ರವೀಂದ್ರ ಅಂತ.
ಹ್ಮ್
ಅವರು 25,000 ಜನ ಇದ್ದು ಏನೋ ಕಾರ್ಮಿಕರು ITIನಲ್ಲಿ 25,000 ಜನ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ರವೀಂದ್ರ ಅಂದ್ರೆ ನಂಬರ್ 1 ಎಲ್ಲ ಇದ್ರೊಳಗೆ. ಸೇಮ್ ರಾಜ್ಕುಮಾರ್ ಥರ, ಅಣ್ಣ ಅವ್ರ ಥರ.
ಹ್ಮ್
ಕೃಷ್ಣದೇವರಾಯನ ಪಾತ್ರ ಫಸ್ಟ್ ಅವ್ರು ಮಾಡಿಸಿದ್ದು ಅದೇ ಥರ ಇದ್ದು. ಅಂಥ ಸ್ಫುರದ್ರೂಪಿ, ಒಳ್ಳೆ ಹೈಟು, ತುಂಬ ಚೆನ್ನಾಗಿದೆ
ಹ್ಮ್ ಹ್ಮ್
ಅವ್ರ ಕೀಚಕ. ದ್ರೌಪದಿ ಬಂದು ಮೊನ್ನೆ ತಾನೇ ಕಾಲ್ವಾದ್ರು, ಕಮಲಶ್ರೀ ಅಂತ ತುಂಬ ಒಳ್ಳೆ ನಟಿ, ರಂಗಭೂಮಿ ನಟಿ, ತುಂಬ ಒಳ್ಳೆ ನಟಿ, ಅವರು ದ್ರೌಪದಿ.
ಹ್ಮ್ ಹ್ಮ್ ಹ್ಮ್
ನಮ್ಮದು ಹೆಚ್ಚು ಕಡಿಮೆ ಒಂದು ತಿಂಗಳು ಪ್ರಾಕ್ಟೀಸ್ ಮಾಡಿದ್ರು, ಬರೀ ಹೆಜ್ಜೆಗಳೇ. ಇಡೀ 100 ನಿಮಿಷ ನಾಟಕ, 100 ನಿಮಿಷದಲ್ಲಿ ಎಲ್ಲ ಡ್ಯಾನ್ಸ್ ಮಾಡ್ತಾನೆ ಇರಬೇಕು.
ಹ್ಮ್
ಎಲ್ಲೋ ಡೈಲಾಗ್ ಹೇಳ್ಬೇಕಾದ್ರೆ ಮಾತ್ರ ಸ್ಟಾಪ್, ಮತ್ತೆ ಡ್ಯಾನ್ಸ್, ಈ ಥರ
ಹ್ಮ್. ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಡೈಲಾಗ್ ಹೇಳೋದ ಸರ್ ಅದು?
ಇಲ್ಲ, ನಿಂತ್ಕೊಂಡು ಡೈಲಾಗ್ ಹೇಳೋದು ಮತ್ತೆ ಡ್ಯಾನ್ಸ್, ಆ ಥರ
ಹಾಂ ಹಾಂ, ಮತ್ತೆ ಡ್ಯಾನ್ಸ್ ಮಾಡೋದು. ಓಕೆ. ಹಾಂ.
75% ಡ್ಯಾನ್ಸ್, 25% ಡೈಲಾಗ್, ಈ ಥರ ಭಾರಿ ತುಂಬ ಒಳ್ಳೆ ನಾಟಕ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಭೀಮನ್ ಪಾತ್ರ, ಅದರದ್ದು ಒಂದು ಡೈಲಾಗ್ ಬೇಕಾದ್ರೆ ಹೇಳ್ತೀನಿ.
ಹಾಂ, ಹೇಳಿ ಸರ್.
ಅಲ್ಲೇನಾಗುತ್ತೆ ಅಂದರೆ, ಭೀಮ ಕೋಪಿಷ್ಟ,
ಹ್ಮ್
ಆಯುಧಗಳೆಲ್ಲ ಎತ್ತಿ ಒಂದು ಮರದ ಮೇಲೆ ಇಡ್ತಾರೆ.
ಹ್ಮ್, ಹೌದು. ಹ್ಮ್
ಮರದ ಮೇಲೆ ಇಟ್ಟು ಧರ್ಮರಾಯ ಆ ವೃಕ್ಷರಾಜನಿಗೆ ಕೇಳ್ಕೊಂತಾನೆ, ನಾನು ಮತ್ತೆ ಅರ್ಜುನ ಇಬ್ಬರು ಬಿಟ್ಟು ಇನ್ಯಾರ ಕಣ್ಣಿಗೂ ಕಾಣಿಸ್ಕೋಬಾರ್ದು, ಒಂದು ಶವ ನೇತಾಕಿರೋ ತರ ಇರುತ್ತೆ ಬೇರೆಯವ್ರ ಕಣ್ಣಿಗೆ.
ಹ್ಮ್ ಹ್ಮ್ ಹ್ಮ್
ನಾನು ಮತ್ತೆ ಅರ್ಜುನ ಇಬ್ಬರ ಕಣ್ಣಿಗೆ ಮಾತ್ರ ಅದು ಕಾಣಿಸ್ಬೇಕು, ಬೇರೆ ಯಾರ ಕಣ್ಣಿಗೂ ಕಾಣಿಸ್ಬಾರ್ದು ಅಂತ ವರ ಕೇಳ್ತಾನೆ.
ಹ್ಮ್ ಹ್ಮ್
ನನಗೆ ಕೋಪ ಬಂದ್ಬಿಡುತ್ತೆ. ನೋಡ್ದ, 5 ಜನ ಅಣ್ಣ ತಮ್ಮಂದರು ಪಾರ್ಶಾಲಿಟಿ ಮಾಡ್ತಾ ಇದಾರಲ್ಲ ಅಂತ ಹೇಳ್ಬಿಟ್ಟು ಆವಾಗ ಕೋಪ ಬರುತ್ತೆ.
ಹ್ಮ್
ಕೋಪ ಬಂದು ದಂಡಿ ದಂಡೋಪಮಾನ ಗದಾ ದಂಡ ಮದ್ಭುಜಾ ದಂಡದಿಂ ವಿಜೃಂಭಿಸುತ್ತಾ ನಡೆತರೆ ಈ ರೇಳು ಲೋಕಗಳು ಗಡ ಗಡನೆ ನಡುಗವೆ, ಇಡೀ ಭೂಮಂಡಲವೇ ಗಿರಗಿರನೆ ತಿರುಗದೆ, ದಿಗ್ಗಜಗಳು ಜಗ್ಗವೇ, ಪರ್ವತಗಳು ಅಲ್ಲಾಡವೆ, ಆ ಕುನ್ನಿ ಕೌರವರು ನನ್ನನ್ನೆದುರಿಸಿ ನಿಲ್ಲುವರೇ, ಗೆಲ್ಲುವರೇ? ಇದು ದುಷ್ಟ ಕಷ್ಟ ನಿಕೃಷ್ಟಾತ್ಮ ದುಷ್ಟ ದುರ್ಯೋಧನಾದಿ ದುಷ್ಟ ಚತುಷ್ಟಯನನ್ನು ಸಂಹರಿಸಿ ಈ ಅಖಂಡ ನವಖಂಡ ಭೂಮಂಡಲಕ್ಕೆ ನಿನಗೆ ಪಟ್ಟ ಕಟ್ಟಿ ದ್ರೌಪದಿಯ ಕಷ್ಟಗಳನ್ನೆಲ್ಲ ಪರಿಹರಿಸುವೆ. ಈಗಲಾದರೂ ನನಗೆ ಅಪ್ಪಣೆಯನ್ನು ಕೊಡು ಅಂತಲ್ಲ. ಅವರು, ಇಲ್ಲಪ್ಪ ನೀನು ಕೋಪಿಷ್ಟ ಏನು, ಇಲ್ಲ ನಾನು ನಿನಗೆ ಅಪ್ಪಣೆ ಕೊಡೋದಿಲ್ಲ. ಹಾಗಾದರೆ ಇಂದಿನಿಂದ ನೀವೇ ಬೇರೆ, ನಾನೇ ಬೇರೆಯಾಗಿ ಆ ಕುರುಕುಲವನ್ನೇ ಕರೆದು ಸಂಹರಿಸುತ್ತೇನೆ, ಹೊರಟೆ ಅಂತ ಹೋಗ್ತೀನಿ. ಎಲ್ಲ ಹಿಡ್ಕೊಂತಾರೆ. ದ್ರೌಪದಿ ಬಂದು ಇಲ್ಲ ಸಮಾಧಾನ. ಇಂಥ ನಾಟಕ ಇದು ಸುಮಾರು ಶೋಗಳಾಗಿದೆ.
ಹ್ಮ್
ಒಂದು ಶೋ ಚಿತ್ರಕಲಾ ಪರಿಷತ್ತಲ್ಲಿ ಶೋ, ಭಾನುವಾರ ಶೋ ಇದೆ.
ಹ್ಮ್.
ನಾವು ಎಷ್ಟೇ ಪ್ರಯೋಗ ಆಗಿದ್ರು ಒಂದಾದ್ರೂ ಪ್ರಾಕ್ಟೀಸ್ ನಾವು ಮಾಡಿಬಿಟ್ಟೆ ಸ್ಟೇಜ್ ಮೇಲೆ ಹೋಗ್ತಾ ಇತ್ತು.
ಸ್ಟೇಜ್ ಹೋಗಿ. ಹ್ಮ್
ಭಾನುವಾರ ಶೋ ಇದೆ, ಶನಿವಾರ ಇಲ್ಲಿ ಶಿವಾನಂದ ಸ್ಟೋರ್ ಹತ್ರ ಗಾಂಧಿ ಭವನ ಅಂತ ಇದೆ, ಅಲ್ಲಿ ಅವರು ನಾವು ಪ್ರಾಕ್ಟೀಸ್ ಮಾಡ್ತೀವಿ ಅಂತ ಕೇಳಿ ಬಿಡಿಸ್ಕೊಂಡಿದ್ದಾರೆ. ಯಾಕಂದರೆ ನಮ್ಮ ಪಿ.ಸಿ. ಸುಬ್ರಹ್ಮಣ್ಯಂಗೆ ಅವರು ಪರಿಚಯ ಇತ್ತು, ಬಿಡಿಸ್ಕೊಂಡಿದ್ದಾರೆ. ನಾವು ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಅಷ್ಟೊತ್ತಿಗೆ ಏನಾಗಿದೆ ಅಂದರೆ, ಪುಟ್ಟಣ್ಣ ಕಣಗಾಲರದು ರಂಗನಾಯಕಿ ಅಂತ ಒಂದು ಸಿನಿಮಾ ಶೂಟಿಂಗ್ ನಡೀತಾ ಇದೆ. ರಂಗನಾಯಕಿನಲ್ಲಿ ಶ್ರೀಮಾತಾ ಲೋಕಮಾತಾ ಅಂತ ಒಂದು song, ಅದರಲ್ಲಿ ಮೇನ್ ಹೀರೋಯಿನ್ ಬಂದು ಆರತಿ ಮೇಡಮ್. ಅವ್ರ ಸುತ್ತ ನಾವೆಲ್ಲ ವಿತ್ ಇನ್ಸ್ಟ್ರೂಮೆಂಟ್ಸ್ ಡ್ಯಾನ್ಸ್, ಬರೀ ದೇವಸ್ಥಾನದಲ್ಲಿ ಪ್ರಾಂಗಣದಲ್ಲೇ ಅದು ಪೂರ್ತಿ song.
ಹ್ಮ್.
ಅದು ಬಂದು ದೇವನಹಳ್ಳಿಲಿ ನಾವು ಇಳ್ಕೊಂಡಿದ್ದು ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನ, ನಂದಿ ಹಿಲ್ಸ್, ಅಲ್ಲಿ ಆ ದೇವಸ್ಥಾನ ಇವರು ತಗೊಂಡಿದ್ರು.
ಹ್ಮ್ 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 ಹ್ಮ್. ಹ್ಮ್ ಹ್ಮ್.
ಅಲ್ಲಿ ಅದು ಅವ್ರದ್ದು ಯೋಚನೆ, ಅಲ್ಲಿ ಮಾಡಬೇಕು ಅಂತ ಎಲ್ಲ ಇದಾಗಿದೆ.
ಹ್ಮ್.
ಯಾವ ತಂಡ ಮಾಡಬೇಕು ಅಂತ ಇನ್ನ ಆಯ್ಕೆ ಆಗಿರಲಿಲ್ಲ.
ಹ್ಮ್. ಹ್ಮ್.
ಅಲ್ಲಿ associate director, assistant director PH Vishwanath ಅಂದ್ಬಿಟ್ಟು, ಅಲ್ಲೇ ಆಫೀಸ್ ಇದೆ,
ಹ್ಮ್.
ಶಿವಾನಂದ ಸರ್ಕಲಲ್ಲಿ ಆಫೀಸು. ಇವ್ರೇನೋ ಊಟ ಮಾಡಕ್ ಬಂದಿದ್ದಾರೆ, ಚಂಡೆ ಸೌಂಡ್ಸ್ ಕೇಳಿದೆ, ಅವೆಲ್ಲ ರೆಕಾರ್ಡ್ ಮಾಡ್ಕೊಂಡು ತಗೊಂಡೋಗ್ಬಿಡ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್.
ಚಂಡೆ, ಯಕ್ಷಗಾನದಲ್ಲಿ ಚಂಡೆ ಬರುತ್ತಲ್ಲ ಅದು,
ಹ್ಮ್. ಹ್ಮ್.
ಆ ಸೌಂಡ್ ಕೇಳಿಸಿದೆ. ಅವ್ರು ಏನು ನೋಡೋಣ ಅಂತ ಬಂದು ಕಿಟಕಿಲಿ ಬಗ್ ನೋಡಿದ್ದಾರೆ.
ಹ್ಮ್.
ನಾವೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದೀವಿ,
ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ರಿ?
ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ, ನಾಳೆ ನಾಟಕ, ಇವತ್ತು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ.
ಹಾ ಹಾ ಹಾ.
ನೋಡಿದ್ದಾರೆ. ನೋಡ್ಬಿಟ್ಟು ಹೋಗಿ ಗುರುಗಳಿಗೆ ಹೇಳಿದ್ದಾರೆ, ಈ ಥರ ಇಲ್ಲೊಂದು ತಂಡ ಪ್ರಾಕ್ಟೀಸ್ ಮಾಡ್ತಾ ಇದೆ,
ಹ್ಮ್. ಹ್ಮ್.
ನನಗೇನೋ ಚೆನ್ನಾಗಿದೆ ಅಂತ ಹಿಡಿಸ್ತು, ನೀವು ಒಂದ್ಸಲ ಪರೀಕ್ಷೆ ಮಾಡಿ, ಎಲ್ಲಿದ್ದಾರೆ ಕರಿ.
ಹ್ಮ್.
ಅವ್ರು ಬರೋಷ್ಟೊತ್ತಿಗೆ ನಾವೆಲ್ಲ ಪ್ಯಾಕಪ್ ಮಾಡ್ತಾ ಇದ್ದೀವಿ.
ಹ್ಮ್.
ಬಂದು ಈ ಥರ ಪುಟ್ಟಣ್ಣ ಕಣಗಾಲ್ ಸರ್ ಡೈರೆಕ್ಟರ್ ಕರೀತಾ ಇದ್ದಾರೆ, ಖುಷಿ ಆಗೋಯ್ತು. ಹೌದಾ, ನಮ್ಗೆ ಇದು ಗೊತ್ತಿಲ್ಲ, ಹೋಗಿ ಅವ್ರು ನೋಡೋಣ ಅಂತ ಎಲ್ಲ ಹೋದ್ದು.
ಹ್ಮ್.
ನಮಸ್ಕಾರ ಎಲ್ಲ ನೋಡಿದ್ರು. ನಾವು 15 ಜನ ಹುಡುಗರು, 15 ಇಲ್ಲ, ಅದರಲ್ಲಿ ಎಷ್ಟು ಜನ ಲೇಡೀಸು ಅಂದರೆ 3-4 ಜನ ಲೇಡೀಸು ಅದರಲ್ಲಿ.
ಹ್ಮ್.
ಹೋದವ್ರ ಮುಂದೆ, ಸರಿ ಏನಪ್ಪ ಏನು ನಾಟಕ ಏನು ಏನು ಮಾಡ್ತಾ ಇದ್ದಾರೆ? ಹೌದು, ಕೀಚಕ ಉದಯ ಅಂತ ಎಲ್ಲ ಅವರೇನೆ, ಯಾರು ಪಿ.ಸಿ. ಸುಬ್ರಹ್ಮಣ್ಯ ನಮ್ಮ ಗುರುಗಳು, ಅವ್ರ ಹತ್ರ ಮಾತಾಡಿದ್ರು.
ಹ್ಮ್.
ಇಲ್ಲಿ ಒಂದು ಸ್ವಲ್ಪ ನೋಡ್ಬೋದಾ ನಾವು? ಆಯಿತು ಅಂದ್ಬಿಟ್ಟು ಎಲ್ಲ ನಿಂತ್ಕೊಂಡು
ಹ್ಮ್.
ಆನ್ ಮಾಡಿದ್ರು. ಅದು ಇದಿತ್ತಲ್ಲ, ಆನ್ ಮಾಡಿದ್ರು. ನಾವು ಮೊದಲಿಂದ ಶುರು ಮಾಡಿದ್ವು. ಫಸ್ಟ್ ಗಣಪತಿ ಡ್ಯಾನ್ಸು, ಅಲ್ಲಿಂದ
ಹ್ಮ್. ಹ್ಮ್.
ನಾವು ಪಾಂಡವರು 5 ಜನ ಬರೋದು, ದ್ರೌಪದಿ ಬರೋದು, ಕೀಚಕ ಬರೋದು, ಇದೆಲ್ಲ ಸುಮಾರು ಅದು 1.5 ಗಂಟೆ ನಾಟಕ.
ಹ್ಮ್.
ಅರ್ಧ ಗಂಟೆ ನೋಡಿದ್ರು, ಎಲ್ಲ ಕಲಾವಿದರದ್ದು ಅಲ್ಲಿ ಬಂದಿತ್ತು.
ಹ್ಮ್ ಹ್ಮ್.
ನಿಲ್ಲಿಸಿ
ಹ್ಮ್.
ನಿಲ್ಲಿಸಿ ಅಂದ್ಬಿಟ್ಟು, ಈ ರೀತಿ ನಮ್ದೊಂದು ಪ್ರೋಗ್ರಾಮ್ ಇದೆ, ನೀವೆಲ್ಲರೂ ಬರ್ತೀವಿ ಅಂದರೆ ನನಗೆ 15 ಜನ ಹುಡುಗರು 15 ಜನ ಹುಡುಗಿರ್ಬೇಕು. ಅವ್ರು ಕೇಳಿದ್ರು ಇವ್ರಿಗೆ ಡ್ಯಾನ್ಸ್ ಮಾಸ್ಟರ್ಗೆ, ಇದ್ದಾರೆ ನಮ್ಮಲ್ಲಿ ಕಲಾವಿದರು ಇದ್ದಾರೆ, ನನಗೆ ಗೊತ್ತಿಲ್ಲ, ನೀವೇ ಅರೇಂಜ್ ಮಾಡಬೇಕು.
ಹ್ಮ್. ಹ್ಮ್. ಅರೇಂಜ್ ಮಾಡ್ಬೇಕು.
ಈ ಥರ ಒಂದು 12-13 ದಿವಸ ಡ್ಯಾನ್ಸ್ ಇದೆ, ಶೂಟ್ ಮಾಡಬೇಕು, ಬರ್ತೀವಿ.
ಹ್ಮ್.
ನಮಗೂ ಒಳ್ಳೊಳಗೆ ಖುಷಿ, ಇವ್ರ ಜೊತೆ ಅವಾಗ ಒಳ್ಳೆ ಹೆಸರು ಅವ್ರಿಗೆ, ಪುಟ್ಟಣ್ಣ ಕಣಗಾಲ್ ತುಂಬ ಹೆಸರು.
ಹ್ಮ್. <laughs> ಹೌದು ಹೌದು. ಹೌದು.
ಇವ್ರ ಜೊತೆ ನಾವು ಸಿನಿಮಾದಲ್ಲಿ ಮಾಡ್ತೀವಲ್ಲ, ಅದು ಡ್ಯಾನ್ಸು. ಒಪ್ಕೊಂಬಿಟ್ರೆ ಹೋದೋ. 15 ದಿವಸ ಒಂದು song
ಹ್ಮ್.
ಟಾಪ್ ಲೈಟಲ್ಲಿ ತೆಗಿತಾ ಇರಲಿಲ್ಲ, ಔಟ್ಡೋರ್ ತಾನೆ.
ಹ್ಮ್ ಹ್ಮ್.
ಬೆಳಿಗ್ಗೆ ಒಂದು 3-4 ಶಾಟ್, ಮತ್ತೆ ಮಧ್ಯ ರೆಸ್ಟು ನಮಗೆ. ದೇವನಹಳ್ಳಿಲಿ ಐಬಿನಲ್ಲಿ ನಾವು ಉಳ್ಕೊಂಡಿದ್ದು, ತುಂಬ ಚೆನ್ನಾಗಿ ನೋಡ್ಕೊಂಡ್ರು ನಮಗೆ. ಅದಾದಮೇಲೆ ಧರಣಿ ಮಂಡಲ ಮಧ್ಯದೊಳಗೆ ಅದು ಬಂತು, ಅದರಲ್ಲೂ ಅಷ್ಟೇ ಗ್ರೂಪ್ ಡ್ಯಾನ್ಸ್ ಒಂದೆರಡು ಹಾಡಿಗೆ, ಅದರಲ್ಲೂ 5 ದಿವಸ 15 ದಿವಸ.
ಹ್ಮ್ ಹ್ಮ್.
ಗಣೇಶ್ ಗುಡಿ ಅಂತ ಸೂಪಾಣೆ ಕಟ್ಟು ಅದಾಯಿತು.
ಹ್ಮ್ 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 ಹ್ಮ್.
ಆಮೇಲೆ ಮಸಣದ ಹೂವು ಅವ್ರದ್ದೇ, ಅದರಲ್ಲಿ ಕನ್ನಡ ನಾಡಿನ ಕರಾವಳಿ ಅಂತ ಒಂದಿದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಕರಾವಳಿ ಎಲ್ಲೆಲ್ಲಿದೆ ಅಲ್ಲೆಲ್ಲ ಅದು 15 ದಿವಸ.
ಹ್ಮ್ ಹ್ಮ್.
ಧರ್ಮವ ಸಾರುವ ಧರ್ಮಸ್ಥಳ ಅಂದ್ರೆ ಧರ್ಮಸ್ಥಳಕ್ಕೆ ಹೋಗ್ಬೇಕು.
ಹ್ಮ್ ಹ್ಮ್.
ಗೋಕರ್ಣ ಅಂದ್ರೆ ಗೋಕರ್ಣ, ಶರಾವತಿ ಅಂದ್ರೆ ಶರಾವತಿ, ನೇತ್ರಾವತಿ ಅಂದ್ರೆ ನೇತ್ರಾವತಿ, ಲಿರಿಕ್ಸ್ ಏನಿದೆ ಅಲ್ಲೆಲ್ಲ ಹೋಗ್ಬೇಕು.
ಹ್ಮ್ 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 ಹ್ಮ್.
ಎಲ್ಲ ಡ್ರೆಸ್ ಚೇಂಜ್. ಅದು 15 ದಿವಸ ಅವ್ರ ಜೊತೆಲಿ. ಒಟ್ಟಿನಲ್ಲಿ ಅವ್ರ ಜೊತೆ 45 ದಿವಸಗಳ ಕಾಲ ಅವ್ರ ಜೊತೆಲಿ.
ಅಂದ್ರೆ ನಿಮ್ಮ ಸಿನಿಮಾ ಎಂಟ್ರಿ ಆಗಿದ್ದೆ ರಂಗನಾಯಕಿ ಮೂವಿಯಿಂದ.
ಹೌದು.
ಹೇಗಿತ್ತು ಸರ್ ಪುಟ್ಟಣ್ಣ ಸರ್ ಜೊತೆ ಎಕ್ಸ್ಪೀರಿಯನ್ಸ್?
ಒಬ್ಬ ಅವ್ರು ಹೆಂಗೆ ಅಂದ್ರೆ, ಅವರು ಒಂದು ವೈಟ್ ನಿಕ್ಕರ್ ಹಾಕೊಳೋರು, T shirt white, white cap, white socks, white shoe, canvas shoe ಹಾಕೊಂಡು ಬಂದು ನಿಂತ್ಕೊಂಡ್ರೆ ಅವ್ರನ್ನ ನಾವ್ಯಾರು ಮಾತಾಡ್ಸಕ್ಕಾಗ್ತಾ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಅವಾಗ ಅವರು ಬೇರೆ ಡೈರೆಕ್ಟ್ರು ಪುಟ್ಟಣ್ಣ ಅವರು ಅಷ್ಟೇ ಸ್ಟ್ರಿಕ್ಟು, ಒಡೆಯಕ್ಕೂ ಹಿಂದೆ ಮುಂದೆ ನೋಡ್ತಾ ಇರಲಿಲ್ಲ, ಬೈಯಕ್ಕೂ ಹಿಂದೆ ಮುಂದೆ ನೋಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವ್ರ ಮನಸ್ಸಲ್ಲಿ ಏನಿದೆ ಅದು ಬರಬೇಕು.
ಹ್ಮ್ ಹ್ಮ್
ಕುಂತ್ಕೊಂಬಿಡೋರು, ಎಲ್ಲ ಅಡಿಕೆ ಹಾಕೊಂಡು, ಬೆಳ್ಳಿದ ಬಾಕ್ಸ್ ಅದರೊಳಗೆ ಎಲ್ಲ ಅಡಿಕೆ ಹಾಕೊಂಡು, ಇಲ್ಲ ಬೇರೆ ಥರ ಮಾಡಿ.
ಹ್ಮ್
ಅವರು ಯಾವುದಕ್ಕೂ ರಾಜಿ ಆಗ್ತಾ ಇರಲಿಲ್ಲ. ನಮ್ಗೆ ಒಂಥರ ಫೌಂಡೇಶನ್ ಒಳ್ಳೆ ಸಿಕ್ಬಿಡ್ತು ಅವರಿಂದ. ಯಾರು ತುಟಿಕ್ ಪಿಟಿಕ್ ಅನ್ನಂಗಿಲ್ಲ, ಯಾರು ಮಾತಾಡಂಗಿಲ್ಲ, ಎಲ್ಲ ಗುರುಗಳೇ ರೆಡಿ ಆಯ್ತು, ರೆಡಿನಾ ಆಯ್ತು ಗುರುಗಳೇ, ಈ ಥರ ಅಷ್ಟು.
ಹ್ಮ್ ಹ್ಮ್.
ಅಂದರೆ ಅವ್ರ ಥರ ಡೈರೆಕ್ಟ್ರು ನಾವು ಅಲ್ಲ, ನನಗೆ ನನ್ನಿದಕ್ಕೆ ಅಂಥ ಡೈರೆಕ್ಟ್ರು.
ಯಾರೂ ಬರಕ್ ಸಾಧ್ಯ ಇಲ್ಲ. ಹ್ಮ್ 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 ಹ್ಮ್.
ಆಗೋಯ್ತಾ ಶೂಟಿಂಗ್ ಆಗೋಯ್ತಾ, ಆಮೇಲೆ ಎಲ್ಲರಿಗೂ ಹೆಗಲ ಮೇಲೆ ಕೈ ಹಾಕೊಂಡು ಅಷ್ಟು ಫ್ರೆಂಡ್ಲಿ ಆಗೋದು. ಅಲ್ಲಿ ಒಬ್ಬ ಅವ್ರಿಗೇನು ಅದು ಬೇಕು ಅದು.
ಎಷ್ಟು ಸ್ಟ್ರಿಕ್ಟ್ ಇರ್ತಾರೋ ಅಷ್ಟು ಫ್ರೆಂಡ್ಲಿ ಆಗೋರು. ಹ್ಮ್ ಹ್ಮ್ ಹ್ಮ್
ಒಂದ್ಸಲ ಅಲ್ಲ 10 ಸಲ ಬರಲಿ. ಅವಾಗೆಲ್ಲ ರೀಲು, ಏನು ಲಾಸ್ ಆದ್ರೂ ಅವ್ರು ಕೇರ್ ಮಾಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಬರಬೇಕು, ಪಕ್ಕ ಬೇಕು, ನನಗದು ಬೇಕು ಅಂಥವ್ರು. 3 ಸಿನಿಮಾದಲ್ಲೂ ಅವ್ರ ಜೊತೆಲಿದ್ದು ನಮ್ಗೊಂಥರ ಖುಷಿ ಆಗ್ಬಿಟ್ಟಿತ್ತು. ಆಮೇಲೆ ಏನಾಗೋಯ್ತು ಅಂದ್ರೆ 15-15 ದಿವಸ ಹೋಗಿದ್ವಲ್ಲ ನಾವು, ಇಲ್ಲಿ ಸಂಬಳ ಇಲ್ಲ ಏನಿಲ್ಲ, ನಮ್ಗೇನೆ ಒಂಥರ ಸಾಕಪ್ಪ ಇನ್ನ ಸಿನಿಮಾ ಸವಸ ಅನ್ನಿಸ್ಬಿಟ್ಟಿತ್ತು.
ಹ್ಮ್ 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 ಹ್ಮ್
ಆಮೇಲೆ ಹೇಗೆ ಇರ್ಬೇಕಾದ್ರೆ ಶಂಕನಾದದ ಆಡಿಷನ್,
ಹ್ಮ್ ಹ್ಮ್
ಶಂಕನಾದ ಪಿಕ್ಚರ್ದು ಆಡಿಷನ್. ಅಲ್ಲೇನಾಯ್ತು ಅಂದ್ರೆ ನಮ್ಮ ಗುರುಗಳು ಹೊನ್ನೇನವ್ರಿಗೆ, ಅವ್ರು ಆಗ್ಲೇ ಸುಮಾರು ಚೋಮನ ದುಡಿ, ಕನ್ನೇಶ್ವರ ರಾಮ ಅದೆಲ್ಲ ಒಳ್ಳೊಳ್ಳೆ ಪಾತ್ರ ಮಾಡಿದ್ರು.
ಹ್ಮ್
ಬಿ ವಿ ಕಾರಂತರ ಜೊತೆ ಎಲ್ಲ ಪಾತ್ರ ಮಾಡಿದ್ರು ಅವರು. ಅವ್ರದ್ದು ಏನಾಯ್ತು ಅಂದ್ರೆ, ಅಷ್ಟರೊಳಗೆ ನಾನು ಬೆನ್ಕಾಕ್ ಸೇರಿದ್ದೆ.
ಹ್ಮ್
ಬೆನ್ಕಾಕ್ ಸೇರಿ ನಾನು ಆಮೇಲೆ ಹೇಳ್ತೀನಿ ಇವ್ರದ್ದು, ಅಲ್ಲೂ ನಾಟಕ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್.
ಇಲ್ಲಿ ಆಡಿಷನ್ಗೆ ಹೋಗಿದ್ದೀನಿ. ಹೋದ್ರೆ ಅಲ್ಲಿ ಆಡಿಷನ್ ಎಲ್ಲ ಆಗೋಗ್ಬಿಟ್ಟಿದೆ. ನಾವು ಫ್ಯಾಕ್ಟ್ರಿ ಶಂಕನಾದ ಆಡಿಷನ್ ಆಗೋಗ್ಬಿಟ್ಟಿದೆ, ಇನ್ನೇನು ಎಲ್ಲರೂ ಎದ್ದೇಳ್ಬೇಕು.
ಶಂಕನಾದ ಮೂವಿದು. ಹ್ಮ್ ಹ್ಮ್
ಅವಾಗ ನಾವು ಎಂಟ್ರಿ, ನಾವು ಫ್ಯಾಕ್ಟ್ರಿ ಮುಗಿಸ್ಕೊಂಡು ಹೋಗಿದ್ದು. ಅವ್ರಿಗೆ ಆಡಿಷನ್ ಇದ್ದಿದ್ದು, ನನಗಲ್ಲ.
ಹ್ಮ್ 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 ಹ್ಮ್
ಜೊತೆಲಿ ಬಾ ಅಂತ ಕರ್ಕೊಂಡು ಹೋದ್ರು ಹೊನ್ನೇನೂರು ಅಂತ ನಮ್ಮ ಗುರುಗಳು.
ಹ್ಮ್
ಎಂಟ್ರಾದು ಎಲ್ಲ ಎದ್ದಿರೋರು ಕುಂತ್ಕೊಂಡ್ರು, ಒಂದ್ ನಿಮಿಷ ಇರಿ, ಇವರು ಹೊನ್ನೇನವ್ರು ಬಂದ್ರು ಅಂದ್ಬಿಟ್ಟು, ಯಾಕೆ ಹೊನ್ನೇನವ್ರೆ ತುಂಬಾ ತಡ ಮಾಡ್ಬಿಟ್ರಿ? ಇಲ್ಲ ಫ್ಯಾಕ್ಟ್ರಿ ಗೊತ್ತಲ್ಲ, ಅವರು ಇಂಜಿನಿಯರು ಆಫೀಸರು, ಅವ್ರಿಗೂ ಜವಾಬ್ದಾರಿ ಇರುತ್ತೆ, ಅದಕ್ಕೋಸ್ಕರ ಲೀವ್ ಹಾಕಕ್ಕಾಗ್ಲಿಲ್ಲ, ಫ್ಯಾಕ್ಟ್ರಿ ಮುಗಿಸ್ಕೊಂಡು ಬಂದೆ.
ಹ್ಮ್
ಹೌದಾ, ಆಯ್ತು, ಆಡಿಷನ್ ಎಲ್ಲ ಆಗೋಯ್ತು, ನಿಮ್ಮ ಕ್ಯಾರೆಕ್ಟರ್ ಇದೆ ಬಿಡಿ, ನಿಮ್ಮ ಕ್ಯಾರೆಕ್ಟ್ರು ಒಂದಿದೆ ಅಲ್ಲಿ ಅಂತ ಹೇಳ್ಬಿಟ್ಟು ಸರಿ ಕುಂಡ್ರಸಿದ್ರು. ಇವ್ರು ಯಾರು ಇವರು ಅಂದರು.
ಹ್ಮ್
ಇವರು ಆಂಜಿನಪ್ಪ ಅಂತ ಕಲಾವಿದರು. ಹೌದಾ, ಯಾವ್ಯಾವ್ದು ಮಾಡಿದ್ದೀರಾ ನೀವು ಅಂದ್ರು.
ಹ್ಮ್
ಯಾವುದು ಮಾಡಿಲ್ಲ ಅಂದ್ಬಿಟ್ಟೆ.
ಇವಾಗ ನಾನು ಎಲ್ಲಾದ್ರೂ ಹೋಗಿ ಹೆಂಗೆ ಹೇಳ್ಕೊಂಡ್ಲಿ ನಾನು ಗ್ರೂಪ್ ಡ್ಯಾನ್ಸರ್ ಅಂದ್ರೆ ಇಲ್ವಾ? ಆಡಿಷನ್ಗೆ ಹೋಗಿ ನಾನು ಗ್ರೂಪ್ ಡ್ಯಾನ್ಸರ್ ಅಂದ್ರೆ ಯಾಕೆ ಬರ್ತಾರೆ ನನಗೆ? ಯಾಕೆ ಹೇಳ್ಬಿಟ್ಟು ಅವಮಾನ ಆಗ್ಬೇಕಂತ ಇಲ್ಲ, ಯಾವುದು ಮಾಡಿಲ್ಲ. ಇವರಿದ್ದರು, ಏಯ್ ಯಾಕ್ರಿ ಹೇಳ್ರಿ ಪಿಕ್ಚರ್ದು ಏನೇನೇನು ಅಂತ ಅವರಲ್ಲಿ. ಪುಟ್ಟಣ್ಣವ್ರ ಜೊತೆ ಮೂರು ಸಿನಿಮಾ ಪಿಕ್ಚರ್ ಆಕ್ಟ್ ಮಾಡಿದ್ದಾರೆ ಅವರು. ಇವಾಗ ಅವ್ರಿಗೆ ನಾನು ಅವಮಾನ ಆಗ್ಬಾರ್ದು. ಹೌದೇನ್ರಿ? ಹೌದು ಸರ್. ಅಷ್ಟೇ ಕೇಳಿದ್ದೀನಿ, ಏನಿಲ್ಲ, ಆಡಿಷನ್ನೇ ಇಲ್ಲ. ಇವ್ರದಂತೂ ಗೊತ್ತಿತ್ತು, ಅಲ್ಲಿ ನೋಟ್ ಮಾಡ್ಕೊಂಡ್ರು ಇಂಥ ಕ್ಯಾರೆಕ್ಟರ್ ಅಂತ. ನನ್ಗೆ ಆಗೋಗ್ಬಿಟ್ಟಿದ್ದಲ್ಲ ಎಲ್ಲ ಆಡಿಷನ್. ಹೌದಾ, ಪುಟ್ಟಣ್ಣವ್ರ ಜೊತೆ ಮಾಡಿದ್ರಿ, ಯಾವ್ದು? ರಂಗನಾಯಕಿ ಧರಣಿ ಮಂಡಲ ಮಧ್ಯದೊಳಗೆ ಮಸಣದ ಹೂವು. ಏನ್ ಹೆಸರು ನಿಮ್ದು? ಆಂಜನಪ್ಪ.
ನಿಮ್ಗೊಂದು ಪಾರ್ಟ್ ಅವಾಗ ಹಾಗಾದ್ರೆ.
ಅಂದ್ಬಿಟ್ಟು ಮುಗೀತಲ್ಲ ಅಷ್ಟೊತ್ತಿಗೆ, ಅಲ್ಲ ಎಲ್ಲ ಆಗೋಯ್ತು. ಆಯ್ತು, ಅವತ್ತು ಶನಿವಾರ, ನಾಳೆ ದಿವಸ ಚಾಮರಾಜಪೇಟೆಯಲ್ಲಿ ಪ್ರಕಾಶ್ ಕೆಫೆ ಅಂತ ಒಂದು ಹೋಟ್ಲ್ ಇದೆ, ಅದು ಲಾಡ್ಜ್ ಎಲ್ಲ ಇದೆ, ದೊಡ್ಡ ಹೋಟ್ಲು. ಎಲ್ಲರೂ ಅಲ್ಲಿ ಬಂದ್ಬಿಡಿ ನಾಳೆ, ಭಾನುವಾರ ಅಲ್ವಾ, ರಜಾ ಇದೆ. ಎಲ್ಲ ಫ್ಯಾಕ್ಟ್ರಿಯವರೆಲ್ಲ ಸೇರಿದ್ದೀವಲ್ಲಿ ಕಲಾವಿದರು. ಆಮೇಲೆ 10 ಗಂಟೆಗೆಲ್ಲ ಬಂದ್ಬಿಡಿ, ನಾಳೆ ನಿಮಗೆ ಅಗ್ರಿಮೆಂಟ್ ಇರುತ್ತೆ, ಅಡ್ವಾನ್ಸ್ ಇರುತ್ತೆ ನಿಮಗೆ. ಪಿಕ್ಚರು ಶಂಖನಾದ ಎಲ್ಲ ಅನೌನ್ಸ್ ಮಾಡಿದ್ರು. ಆಯಿತು ಅಂದ್ಬಿಟ್ರು. ಆಮೇಲೆ ಇವರು ಒಂದೇನವರು, ಏಯ್ ನಾಳೆ ಮಿಸ್ ಮಾಡಬೇಡ್ರಿ, ಏನೇ ಪ್ರೋಗ್ರಾಮ್ ಇದ್ರು ಕ್ಯಾನ್ಸಲ್ ಮಾಡ್ಕೊಂಡು ಬರ್ಬೇಕು ಅಲ್ಲಿಗೆ ಅಂದರು. ಆಯಿತು ಸರ್, ಅವ್ರು JP Nagar ಇರೋದು, ನಾನು ಪ್ಯಾಲೇಸ್ ಗುಟ್ಟಳ್ಳಿ, ಬರ್ತೀನಿ ಸರ್. 10 ಗಂಟೆಗೆಲ್ಲ ಹೋದೋ. ಅಲ್ಲಿ ಪ್ರೊಡ್ಯೂಸರು ಡೈರೆಕ್ಟ್ರು ಉಮೇಶ್ ಕುಲಕರ್ಣಿ ಅಂತ ಡೈರೆಕ್ಟ್ರು, ಪ್ರೊಡಕ್ಷನ್ ಮ್ಯಾನೇಜರ್ ಕುಮಾರ್ ಅಂದ್ಬಿಟ್ಟು, ಇಷ್ಟು ಜನ ಎಲ್ಲ ಇದ್ದಾರೆ, ಕುಂತಿದ್ದಾರೆ. ಸರಿ, ನಾವೆಲ್ಲ ಕುಂತ್ಕೊಂಡು ಎಲ್ಲ ಚೇರ್ ಹಾಕಿದ್ರು. ಎಲ್ಲ ಒಂದು 25 ಜನ ಇದ್ದೀವಿ. ಏನು ಸೆಲೆಕ್ಟ್ ಆಗಿರೋರು ಅವ್ರೇನು ಅಲ್ಲಿ ನೋಟ್ ಮಾಡ್ಕೊಂಡು ಅಷ್ಟೇ ಜನ. ಅಲ್ಲಿ ಕುಂತಿದ್ದವರು 40 ಜನ ಇದ್ರು. ಅವ್ರು ಬೇಕಾಗಿರೋದು 25 ಜನ. 25 ಜನ ಲಿಸ್ಟ್ ಮಾಡ್ಕೊಂಡು ಎಲ್ಲ ನೀವು ಬರ್ಬೇಕು, ನಾವು ಬರ್ಬೇಕು, ಯಾರ್ಯಾರು ಸೆಲೆಕ್ಟ್ ಅವ್ರು ಮಾತ್ರ ಬರ್ಬೇಕು. ಎಲ್ಲ ಕುಂತ್ಕೊಂಡು ಅಲ್ಲೇನಾಯ್ತು, ಎಲ್ಲ ಸ್ಟೋರಿ ಹೇಳ್ತಾ ಇದ್ದಾರೆ. ಶಂಖನಾದ ಸಿನಿಮಾ ಈ ಥರ ಒಬ್ಬೊಬ್ರು ಕ್ಯಾರೆಕ್ಟರ್ ವೈಸ್ ಹೇಳ್ತಾ ಇದ್ದಾರೆ. ಈ ಥರ ಕ್ಯಾರೆಕ್ಟ್ರು ಅರವಿಂದ್ ಅಂದ್ಬಿಟ್ಟು ಇವರು ದಾಸಯ್ಯನ ಪಾತ್ರ ಮಾಡ್ತಾ ಇದ್ದಾರೆ. ಆಮೇಲೆ ಅಭಿನಯ ಹೀರೋಯಿನ್ನು, ಅಭಿನಯ ಬಂದಿರಲಿಲ್ಲ, ರಮೇಶ್ ಭಟ್ ಬಂದಿರಲಿಲ್ಲ. ರಮೇಶ್ ಭಟ್ ಬಂದು ಈ ಥರ ಅವರು ಮಾಧ್ಯಮದವರು, ಪ್ರೆಸ್ನವರು, ಈ ಥರ ಒಬ್ಬೊಬ್ರದ್ದು ಹೇಳ್ತಾ ಇದ್ದಾರೆ. ಆಮೇಲೆ ಅದರಲ್ಲಿ ಮೇಯ್ನ್ ಬಂದು ಹೀರೋ ಹೀರೋಯಿನ್ನು ಒಂದು ಎರಡು ಪಾತ್ರ ಬಿಟ್ಟರೆ ಇಬ್ಬರು ಊರು ಗೌಡ್ರು.
ಒಬ್ಬೊಬ್ರಿಗೆ ಆರಾರು ಜನ ಚೇಲಗಳು.
ಓಹೋ.
ರಾಜಕೀಯ ಅದು, ಇದು ಪಂಚಾಯತಿ, ಗ್ರಾಮ ಪಂಚಾಯತಿ ಎಲೆಕ್ಷನ್ ಬಗ್ಗೆ ಸಿನಿಮಾ.
ಹ್ಮ್ ಹ್ಮ್ ಹ್ಮ್.
ಇಬ್ಬರು ಗೌಡರು ವಿಲನ್ಗಳು ಅವರು. ಅವರು ಒಬ್ಬೊಬ್ರಿಗೆ ಆರಾರು ಜನ ಸಪೋರ್ಟ್ಸ್ ಚೇಲಾಗಳು.
ಹ್ಮ್ ಹ್ಮ್.
ಇಷ್ಟು ಇದು ಬೇಕು. ಆ ಸ್ಟೋರಿ ಹೇಳ್ತಾ ಇರ್ಬೇಕಾದ್ರೆ ನಮ್ಗೆ ಯಾವ್ದಿರ್ಬೇಕು, ಒಬ್ಬ ಜವಾನ ಬರ್ತಾನೆ,
ಹ್ಮ್ ಹ್ಮ್.
ಪಂಚಾಯತಿ ಆಫೀಸ್ ಜವಾನ, ಏ ಅದಿರ್ಬೇಕು ನನಗೆ. ಅವ್ನ ಕಡಕ್ಕಾಗಿ ಏ ಹೋಗ ಇಲ್ಲಿಂದ ಅದಿರ್ಬೋದು ಅಂತ ಆಯ್ತು. ಆಮೇಲೆ ಇನ್ನೊಂದು ಅದು ಯಾರೋ ಊರಿನಲ್ಲಿ ಬೀಡಿ ಸೇರ್ಕೊಂಡು ಇದು ಮಾಡ್ತಾ ಇರ್ತಾರೆ, ಅದಿರ್ಬೋದಾ? ಹಿಂಗೆ ನಾನು ಕೆಳಗಡೆಯಿಂದ ಬರ್ತಾ ಇದ್ದೀನಿ, ಅದಿರ್ಬೋದಾ ಇದಿರ್ಬೋದಾ ಇದಿರ್ಬೋದಾ ಅಂದ್ಬಿಟ್ರು.
ಹ್ಮ್ ಹ್ಮ್.
ಎಲ್ಲ ಸ್ಟೋರಿ ಎಲ್ಲ ಇದಾದ್ಮೇಲೆ ಚೇಲಾಗಳನ್ನು ಸೆಲೆಕ್ಟ್ ಮಾಡ್ಬಿಟ್ರು.
ಹ್ಮ್.
ಇಲ್ಲ, ನಾನಿಲ್ಲ, ಆ ಬಿಡಿ ಸೇದನೂ ಇಲ್ಲ, ಜವಾನನೂ ಇಲ್ಲ, ನನಗೆ ಯಾವ ಪಾತ್ರ ಕೊಡ್ತಾರೋ ಇಲ್ಲೋ, ಏನೋ ಬಂದಿದ್ದೀನಿ, ಕೊಟ್ಟರು ಸಂತೋಷ, ಕೊಡ್ದಿದ್ರು ಸಂತೋಷ, ಕುಂತಿದ್ದೀನಿ. ಈಗ ಮುಕ್ತಾಯಕ್ಕೆ ಬಂದಿದ್ದೀವಿ. ಎರಡು ಗೌಡ್ರ ಪಾತ್ರ ಇದೆ, ಅದರಲ್ಲಿ ಒಂದು ಹೊನ್ನೇನವ್ರು ಮಾಡ್ತಾ ಇದ್ದಾರೆ. ಕರಿಗೌಡ, ಕೆಂಪೇಗೌಡ ಅಂತ ಇಬ್ರು ಗೌಡ್ರು.
ಗೌಡ್ರು.
ಅದರಲ್ಲಿ ಹೊನ್ನಯ್ಯನವರು ಒಂದು ಗೌಡನ ಪಾತ್ರ ಮಾಡ್ತಾ ಇದ್ದಾರೆ. ಎಲ್ಲ ಚಪ್ಪಾಳೆ ತಟ್ಟು. ಇನ್ನೊಂದು ಗೌಡ ಅದು ಬಂದು ನನ್ನ ಹೆಸರು ಮರ್ತೋಗ್ಬಿಟ್ಟಿದ್ದಾರೆ, ಬರ್ಕೊಂಡಿದ್ದಾರೆ ಅಷ್ಟೇ, ಡೈರೆಕ್ಟರ್ ಮರ್ತೋಗ್ಬಿಟ್ಟಿದ್ದಾರೆ ಹೆಸರು.
ಹ್ಮ್ ಹ್ಮ್.
ನಿಮ್ಮ ಹೆಸರೇನಂದ್ರಿ? ನಾನು ಇನ್ನೊಂದು ಗೌಡ ಅಂದ್ಬಿಟ್ರಲ್ಲ, ಯಾರು ಅಂತ ಹಿಂಗೆ ಆ ಕಡೆ ಈ ಕಡೆ ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್.
ಯಾರು? ರೇ ನೀವೇ, ಏನ್ ನಿಮ್ಮ ಹೆಸರು? ಇವರು ಅವನೇನೋ ಪದ್ಯ, ಹೇಯ್ ನಿಮ್ಮ ಹೆಸರು ರೀ ಹೇಳ್ರಿ ಅಂತ ಅವ್ರು ಅಂತ. ನಾನು ಎಲ್ಲೋ ಹೋಗ್ಬಿಟ್ಟಿದ್ದೀನಿ ಆ ಪಾತ್ರನ ನನಗ ಏನ್ ಕನಸ ಏನು ಸಾರ್, ನನ್ನ ಹೆಸರೇ ಮರ್ತೋಗ್ಬಿಟ್ಟಿದ್ದೀನಿ ಆ ಒಂದು ಇದರಲ್ಲಿ ಒಂಥರ ದಿಗ್ಭ್ರಮೆ ಆಗಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಖುಷಿಗೆ.
ನನ್ನ ಹೆಸರು ಆಂಜನಪ್ಪ ಸರ್. ಇದರ ಮೇಲೆ ಇವರು ಇನ್ನೊಂದು ಗೌಡನ ಪಾತ್ರ ಮಾಡ್ತಾವ್ರೆ ಅಂದ್ರು. ಯಾರು ಕ್ಲಾಪ್ಸ್ ಇಲ್ಲ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ ಅಂದ್ರು. ಹೊಡೆದ್ರು ಬಿಟ್ರು ನನ್ಗೂ ಅದು ಗೊತ್ತಿಲ್ಲ, ಕ್ಲಾಪ್ಸ್ ಇಲ್ಲ ಒಟ್ನಲ್ಲಿ. ಕುಂತ್ಕೊಂಡೆ, ಎಂಡು ನಾನೇ ಎಂಡು. ಒಳಗಡೆ ರೂಮ್ಗೆ ಹೋದ್ರು. ನಾವು ಒಬ್ಬೊಬ್ಬರನ್ನ ಕರಿತೀವಿ, ಬನ್ನಿ ಅಗ್ರಿಮೆಂಟ್ ಸೈನ್ ಹಾಕ್ಬೇಕು ಅಂದ್ರು. ನೋಡಿ ಎಲ್ಲರ ಹತ್ರನೂ ಅಗ್ರಿಮೆಂಟ್ ಸೈನ್ ಮಾಡಿಸ್ಕೊಂಡ್ರು. ಇಷ್ಟು, ಯಾಕಂದ್ರೆ ಒಂದು ತಿಂಗಳು ರಜೆ ಹಾಕ್ಬೇಕಾಗಿತ್ತು.
ಕರೀತಾ ಇದ್ದಾರೆ ಇವ್ರನ್ನ. ಹೀರೋನ್ ಕರೆದ್ರು, ಅರವಿಂದ್ ಹೋದ್ರು, ಆಮೇಲೆ ಒಂದೇನವ್ರನ್ನ ಕರೆದ್ರು, ಕರೀತಾ ಇದ್ದಾರೆ. ಆಮೇಲೆ ನನ್ನ ಕರೆದ್ರು. ಎದ್ದು ಹೋದೆ. 3 ಜನ ಕುಂತಿದ್ದಾರೆ. Jakkur Bhairappa producer, Umesh Kulkarni director, Kumar ಅಂದ್ಬಿಟ್ಟು ಪ್ರೊಡಕ್ಷನ್ ಮ್ಯಾನೇಜರು. 3 ಜನ ಕುಂತಿದ್ದಾರೆ. ಎದುರುಗಡೆ ಒಂದು ಚೇರು, ಕುಂತ್ಕೊಳ್ರಿ. ಕುಂತ್ಕೊಂಡೆ. ಆಮೇಲೆ ಪಾತ್ರ ಗೌಡನ್ ಪಾತ್ರ ಮಾಡ್ತೀರಲ್ವಾ? ಮಾಡ್ತೀನಿ ಸರ್ ಅಂದರೆ. ಯಾಕೆ ಅದ್ರೊಳಗೆ ಡೈಲಾಗ್ ಇರಲಿಲ್ಲ, ಏನಿಲ್ಲ, ಡ್ಯಾನ್ಸು 3 ಪಿಕ್ಚರ್ ಮಾಡ್ಬಿಟ್ಟೆ. ಇದರಲ್ಲಿ ಊರು ಗೌಡ ವಿಲ್ಲನ್ ಅಂತವ್ರೆ, ಇಡೀ ಪಿಕ್ಚರಲ್ಲಿ ಇಡೀ ಹಳ್ಳಿನೇ ಹಾಳು ಮಾಡ್ತೀರಾ ನೀವು ಅಂತ ಹೇಳ್ಬಿಟ್ಟಿದ್ದಾರೆ. ಮಾಡ್ತೀನಿ ಸರ್. ಸರಿಯಾಗಿ ಮಾತಾಡ್ರಿ. ಮಾಡ್ತೀನಿ ಸರ್. ನನ್ನ ಮೇಲೆ ನನಗೆ ನಂಬಿಕೆ ಇಲ್ಲ. ಇಷ್ಟು ದೊಡ್ಡ ಪಾತ್ರನ ಏಕ್ದಮ್ಮು ಏನ್ ಕನ್ಸ ಏನು, ಮಾಡ್ತೀನಿ ಸರ್. ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವು? ಒಂದ್ ತಿಂಗಳು ರಜೆ ಹಾಕ್ಬೇಕು ಫ್ಯಾಕ್ಟ್ರಿಗೆ. ಹಾಕ್ತೀನಿ ಸರ್. ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಅದು ಗೊತ್ತಿಲ್ಲ ನನಗೆ. ರೇ ರೆಮ್ಯುನರೇಷನ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಒಬ್ಬೊಬ್ಬರು ಕೇಳ್ತಾವ್ರೆ. ಸರ್ ನನಗೆ ಅದ್ರ ಬಗ್ಗೆ ಅರಿವಿಲ್ಲ ಸರ್, ನನಗೆ ನೀವು ಪ್ರೀತಿಯಿಂದ ಏನೋ ಕೊಡಿ ಸರ್. ಎಷ್ಟು ಬರುತ್ತೆ ಸಂಬಳ ನಿಮಗೆ? ಒಂದು ಅಷ್ಟೊತ್ತಿಗಾಲೇ ಒಂದು 3,000 ರೂಪಾಯಿ. 3,000 ಅಲ್ಲ, 300. 100 ರೂಪಾಯಿಂದ 300 ರೂಪಾಯಿಗೆ ಹೋಗಿತ್ತು. 300 ರೂಪಾಯಿ ಬರುತ್ತೆ ಸರ್ ಒಂದು ತಿಂಗಳಿಗೆ ಸಂಬಳ. ಸರಿ, ನಾವೆಷ್ಟು ಕೊಡ್ಬೇಕು ಹೇಳಿ? 100 ರೂಪಾಯಿ ಕೊಡಿ ಸರ್ ಸಾಕು. ಅಲ್ರಿ, ಸಂಬಳ 300, 100 ರೂಪಾಯಿ ಸಾಕಾ? ಸಾಕು ಸರ್. ನನ್ಗೇನ್ ಗೊತ್ತಾ, ಜಾಸ್ತಿ ಕೇಳ್ಬಿಟ್ರೆ ಎಲ್ಲಿ ಕ್ಯಾರೆಕ್ಟರ್ ಹೋಗ್ಬಿಡುತ್ತೋ ಆ ಒಂದು ಭಯ. ಸರ್ ಪ್ರೀತಿಯಿಂದ 100 ರೂಪಾಯಿ ಕೊಟ್ಬಿಡಿ ಸರ್ ಸಾಕು ನನ್ಗೆ. ಹೌದಾ, 100 ರೂಪಾಯಿ ಸಾಕಾ? ಆಮೇಲೆ ಕೇಳಬಾರ್ದು. ಇಲ್ಲ ಸರ್ ಕೇಳಲ್ಲ, ಪಾತ್ರ ಬೇಕು ನನ್ಗೆ ಅಷ್ಟೇ. ಒಂದು ತಿಂಗಳು ರಜೆ ಹಾಕ್ತೀನಿ ಸರ್, ಪ್ರೀತಿಯಿಂದ 100 ರೂಪಾಯಿ ಕೊಟ್ಬಿಡಿ ಸರ್ ಸಾಕು ನನಗೆ. ಯಾಕಂದ್ರೆ ಮನೆಗೇನು ಕೊಡ್ಬೇಕು ಅನ್ನೋ ಅವಶ್ಯಕತೆ ಇರಲಿಲ್ಲ ನನಗೆ. ಹೌದಾ? ಆಗ್ಲೇ ಅವರೆಲ್ಲ ಇದು ಮಾಡ್ಬಿಟ್ಟು ಇದಾಗ್ಬಿಟ್ಟಿದೆ, ಎಂಟರ ಮಾಡ್ಬಿಟ್ಟಿದ್ದಾರೆ. ಸೈನ್ ಹಾಕೋದಷ್ಟೇ. ಎತ್ತಿ ಅವಾಗ ಬರೀ 10-10 ರೂಪಾಯಿ ಕಟ್ಟೆ ಕೊಟ್ಟರು ಕೈಗೆ, ಅಡ್ವಾನ್ಸ್ ಇದು ಅಂದ್ರು. ಹಾ, ನೋಡ್ತೀನಿ 1,000 ರೂಪಾಯಿ ಅಡ್ವಾನ್ಸ್, 5,000 ರೂಪಾಯಿ ರೆಮ್ಯುನರೇಷನ್. ಅಡ್ವಾನ್ಸ್ 1,000 ರೂಪಾಯಿ. ಶೂಟಿಂಗ್ ಹೋಗ್ಬೇಕಾದ್ರೆ 1,000 ರೂಪಾಯಿ, ಶೂಟಿಂಗಿಂದ ಬಂದ್ಮೇಲೆ 1,000 ರೂಪಾಯಿ, ಡಬ್ಬಿಂಗೆಲ್ಲ ಆದ್ಮೇಲೆ ಬ್ಯಾಲೆನ್ಸ್ 5,000 ರೂಪಾಯಿ ಅಂತ ಬರ್ದಿದ್ದಾರೆ. ಸೈನ್ ಹಾಕ್ರಿ. ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂದ್ಬಿಡ್ತು. 300 ರೂಪಾಯಲ್ಲಿ ಒಂದು ತಿಂಗಳ 5,000 ರೂಪಾಯಲ್ಲಿ, ಅದು ಪಾತ್ರನೂ ಇಂಥ ಇದು.
ಕಣ್ಣಲ್ಲಿ ನೀರು ಬಂದ್ಬಿಡ್ತು ನನಗೆ. ಏನು ಭಗವಂತ, ಏನೇನು ಮಾಡ್ತೀಯಪ್ಪ ನೀನು. ಸೈನ್ ಮಾಡಿದೆ, ನೋಡ್ತಾ ಅವ್ರು ನನಗೆ. ಸರಿ ಆಯ್ತು, ಏನು ಖುಷಿನಾ ಅಂದರು. ಸರ್ ಏನು ಹೇಳಿ ಸರ್, ಸಿಕ್ಕಾಪಟ್ಟೆ ಖುಷಿ ಸರ್, ನನ್ನ ಮನಸ್ಸಲ್ಲೇ ನಾನು ನೆನೆಸ್ಕೊಂಡಿರಲಿಲ್ಲ ಸರ್, ಆ ಥರ ಒಂದು ಸೌಭಾಗ್ಯ ಇದು. ಆಯಿತು, ಚೆನ್ನಾಗಿ ಮಾಡಬೇಕು. ಆಯ್ತು ಸರ್, ನೀವು ಹೇಳ್ಕೊಟ್ಟು, ನಾನು ಹೇಳ್ಕೊಟ್ಟಂಗಲ್ಲ, ನಾನೇನು ಕ್ಲಾಸ್ ಇದಿಟ್ಟಿದ್ದೀನ, ನೀವು ಮಾಡಬೇಕು. ಒಂದೇನವ್ರು ನಿಮ್ಮ ಬಗ್ಗೆ ಹೇಳಿದ್ದಾರೆ, ಅದಕ್ಕೆ ಇದು ಪಾತ್ರ ಕೊಟ್ಟಿದ್ದೀನಿ, ಚೆನ್ನಾಗಿ ಮಾಡಬೇಕು, ಹಳ್ಳಿ. ಆಯ್ತು, ಮನೆಗೆ ಬಂದೆ. ಏನು ಆ 1000 ರೂಪಾಯಿ ಹಿಡ್ಕೊಂಡು ಅಗ್ರಿಮೆಂಟ್ ಪೇಪರ್ ಒಂದು ಕಾಪಿ ನಾನು ಕೊಟ್ಟರು. ಇವತ್ತು ಇಟ್ಟಿದ್ದೀನಿ ಅದು, ನವರಸ ಫಿಲಮ್ಸ್, Shankhanada. ಸರಿ, ಮನೆಗೆ ಬಂದೆ. ನಿಜ ಹೇಳ್ಬೇಕಂದ್ರೆ ಅವತ್ತು ರಾತ್ರಿ ನಿದ್ರೆನೇ ಬರಲಿಲ್ಲ, ಏನೋ ಖುಷಿ, ಯಾವಾಗ ಹೋಗ್ತೀನಿ ಯಾವಾಗ ಮಾಡ್ತೀನಿ. ಕರಿಗೌಡ ಇಲ್ಲ ಕೆಂಪೇಗೌಡ ಒಂದು ವಿಲನ್. ಆಮೇಲೆ ಒಂದ್ ದಿವಸ ಫ್ಯಾಕ್ಟ್ರಿಗೆ ಫೋನ್, ಅವಾಗ ನಮ್ಮ ಹತ್ರ ಏನು ಫೋನ್ ಇಲ್ಲ ಏನಿಲ್ಲ, ಮನೇಲೂ ಯಾವುದಿಲ್ಲ. ಫ್ಯಾಕ್ಟ್ರಿ ನಂಬರ್ ಕೊಟ್ಟಿದ್ದು, PP number. ಅಲ್ಲಿಗೂ ಫೋನ್ ಬಂತು. ಫೋನ್ ಬಂದು ಆಗಲೇ ಒನೇನವ್ರ ಹತ್ರ ಫೋನ್ ಮಾಡಿಬಿಟ್ಟಿದ್ದಾರೆ. ನನಗೆ ಫೋನ್ ಬಂತು, ಈ ಥರ ನಾಳೆ ದಿವಸ ನಮ್ಮ ಮನೆಗೆ ಬರಬೇಕು, ಮಲ್ಲೇಶ್ವರಂ 18 ಕ್ರಾಸ್ನಲ್ಲಿ ಡೈರೆಕ್ಟರ್ ಮನೆ. ಹೋದರೆ ಅವರು ಏನೇನು ತರಬೇಕು ಕಾಸ್ಟ್ಯೂಮ್ ಹೇಳ್ತಾರೆ. ಕಾಸ್ಟ್ಯೂಮ್ ಅದೆಲ್ಲ ಹೇಳ್ತೀವಿ, ಅವಾಗೆಲ್ಲ ನಾವೇ ತಗೊಂಡು ಹೋಗ್ಬೇಕಾಗಿತ್ತು. ಹೇಳಿದ್ರು ಜುಬ್ಬ, ಪಂಚೆ, ಶಲ್ಯ, ಆ ಥರ ಚಪ್ಪಲಿ ಅದೆಲ್ಲ ಬೇಕು ಅಂತ ಹೇಳಿದ್ರು. ಆಯ್ತು, ಮತ್ತೆ ಅವ್ರ ಮನೆಗೆ ಹೋದರು. ಅವ್ರ ಮನೆಗೆ ಹೋದರೆ ಅವ್ರ ತಾಯಿ ಬಾಗಿಲು ತೆಗೆದ್ರು, ನಮ್ಮ ಡೈರೆಕ್ಟರ್ ತಾಯಿ. ಅಮ್ಮ ನಮಸ್ಕಾರ ಅಮ್ಮ ಅಂದೆ. ಅವರು ಬೀದರ್ ಕಡೆಯವರು, ಉಮೇಶ್ ಕುಲಕರ್ಣಿ ಅಂತ. ಅವರು ಕರೆದ್ರು, ಹೇಳಿದ್ರು, ನಿನ್ನ ಬಗ್ಗೆ ತುಂಬ ನನ್ನ ಮಗ ಹೇಳ್ತಾನಪ್ಪ ಅಂದ್ರು. ಏನ್ ಹೇಳಿದ್ರು? ಬೈದ್ರ ಅಂದೆ. ಇಲ್ಲ ಇಲ್ಲ, ನೀನೇನು ದುಡ್ಡು 100 ರೂಪಾಯಿ ಕೇಳ್ದಂತೆ ಅಂದ್ರು. ಹೌದು, ನನ್ಗೆ ಆ ಥರ ಖುಷಿಯೊಳಗೆ ನಾನು ಆ ಥರ ಹೇಳಿದೆ.